ಹಂಗತ್ರ ಹಂಗೆ ರೀ.
ಏ ನೀ ರೀ ಹಾಕ್ಬೇಡ, ಜ್ಯೋತಿ ಅನ್ನು.
ಆಯ್ತ್ರಿ
ಮತ್ರಿ ಹಾಕ್ತಿಲ್ಲ.
ಜ್ಯೋತಿ, ಆಯ್ತು.
ಈ ಮಗ ಶಿರ್ಷ ಎಲ್ಲಿ ಹೋಗ್ಯಾನೋ ಏನೋ, ದಂಡಿ ದಬಟಿ ಎಲ್ಲಾ ಹಸನ್ ಮಾಡು ಅಂತ ಹೇಳಿನಿ. ಎತ್ತರ ಅಡ್ಕಿ ಕಂಟಿ ಬಂದಾವು, ಏನ್ ಮಾಡತ್ತಿತ್ತು ಈ ಹುಡುಗೊಂದ ಹೋಗ್ಬ್ಯಾಡ ಅಂದ್ರ ಕೇಳಂಗಿಲ್ಲ, ಹೋಗ್ಯದ ಏನ ಬರೋದು. ನಮ್ ಗೌಡರೇ ಎರಡು ಕೈ ಬಂಬಡ ಕುಟ್ಲತ್ತಾನ. ಆಯ್ತ್ ನೋಡ್ತೀನಿ. ಓ ಯಪ್ಪೋ ಎಲ್ಲ ಹೋಯ್ತು ಯಪ್ಪ ನಮ್ ಗೌಡಂದ ಎಲ್ಲಾ ಮರ್ಯಾದೆ ಎಲ್ಲ ಹಾ ಮಾಡ್ಬಿಟ್ರಿ ಮಂಗ್ಯಾನ ಮಕ್ಳು. ಇಲ್ಲಿ ನೋಡಿ, ಇಲ್ಲಿ ಜೋಡಿ ಕೂತಾರ ಮಕ್ಳು ಇವ್ರಿಬ್ರು ಕೂಡಿ ಎಲ್ಲಾ ನಮ್ ಗೌಡನ್ ಮರ್ಯಾದೆ ಎಲ್ಲ ಹಾಳ್ ಹಚ್ಚಿ ಹೊಯ್ಕೊತ್ ಕಳ್ಸಂಗ್ ಕಾಣ್ತಾರ. ಇವ್ ಇವ್ರು ನೋಡ್ಬೇಕಾಗೈತೇನ್. ಓ ಏನ್ ನಡ್ಸಿರಿಪ್ಪ ಇಲ್ಲಿ ಆಟ? ಆ ಏನ್ ನಡ್ಸಿರಿ? ಆ ಜ್ಯೋತಕ್ಕ ನಿನಗೇನ್ ಹೇಳಿನ್ವಾ, ಹೊಲ್ದ ಕಡೆ ಹೋಗ್ಬೇಡ ಅಂತ ಹೇಳಿನಿಲ್ಲ. ಹೇಳಿದ್ರು ನಮ್ ಗೌಡನ ಮರ್ಯಾದೆ ಎಲ್ಲ ಹೊಯ್ಕೋತ್ ಕಳ್ಸೇ ಬಿಟ್ಲೆ. ಇನ್ ನಡಿ ನೀ ಮನಿಗೆ, ಇನ್ ನಡಿ ನೀ ಹೇಳ್ತಾನ. ಏ ಮಂಗ್ಯಾನ ಮಗನ, ನಮ್ಮ ಅವ್ಗ ಆರಾಮಿಲ್ಲ, ನಮ್ಮ ಅಪ್ಪಗ ಆರಾಮಿಲ್ಲ, ರೊಕ್ಕ ತಂದ್ ಇಲ್ಲೇನ್ ಬೋರಿಂಗ್ ಆಟ ನಡ್ಸು ಅಮ್ಮ ಅಡ್ಸಿ ಮಗನ.
ತುಕಣ್ಣ, ಎದಕ್ ಒದ್ರಾತಿ ಸುಮ್ಮೆ? ನಾವೇನ್ರಿ ಮಾಡೇವೇನ? ಸುಮ್ಮ ಮಾತಾಡ್ಕೊ ಕೂತೇವಿಲ್ಲ,
ನೋಡುವ, ಏನೂ ಮಾಡಿಲ್ಲತಿ, ಇನ್ನೇನು ಮಕ್ಕಳನ್ನದು ಮಾಡ್ಬೇಕತ್ತಿದ್ದೇನು ನಾ ಬರ್ಲಿಕ್ಕಂದ್ರ?
ಮಾತಾಡ್ಕೊ ಕೂತಿದೇವ್ ಸುಮ್ಮ. ಹಿಂಗ್ಯಾಕ?
ಅವನ ಜೋಡಿ ಅವನ ಜೋಡಿ ನಿಂದೆದ್ರ ಮಾತ, ಅದು ಗಿಡದ ಬಡ್ಡ್ಯಾಗ ಯಾರಿಲ್ದ ಸಂಪತ್ನ್ಯಾಗ ಎದ್ರ ಮಾತ್ವಾ ನಿಂದು?
ಹೊಲ್ದಾಗ ಏನ್ ಹಾಕ್ಯಾರ ಹಂಗ ಹಿಂಗಂತ ಕೇಳಾತಿದ್ದೆ ನಾನ.
ಮನ್ಯಾಗ ನಾವೆಲ್ಲ ಅದೇವ್ವ. ನಾನ್ ನಿಮ್ಮ ಅಪ್ಪ ನನ್ನ ಕೈಯಾಗ ದತ್ತರ ಕೊಟ್ಟಾನ, ಎದಕ್ ಕೊಟ್ಟಾನೆ ಎದಕ್ ಕೊಟ್ಟಾನೆ ಇದನ್ನ? ನಾ ಅದನ್ನೆಲ್ಲ ಈ ಹಡ್ಸಿ ಮಕ್ಕಳನ್ನೆಲ್ಲ ದುಡ್ಸೋಳಕ್ಕ ಈ ಮಂಗ್ಯಾನ ಮಗನಿಗೆ ಈ ದಂಡೆ ಎಲ್ಲ ಹಸನ್ ಮಾಡುವ ಅಂತ ಹೇಳಿ ಇಲ್ಲಿ ಬಂದ್ ಕೂತಾನ ಮಗ. ಇಲ್ಲಿ ಮಗನ ನಿಮ್ಮ ಅವ್ಗರ ಆರಾಮಿಲ್ಲ ಅಂತ ಹೇಳ್ಕಿರ ಹತ್ತು ಸಾವಿರ ರೂಪಾಯಿ ಇದೆ ಮಗನ. ಆ ಹತ್ತು ಸಾವಿರಕ್ ಮಗನ ಹತ್ತರ ಬಡ್ಡಿ ಹಚ್ಚಲಕ್ಕ ಹಸ್ತನ ಗೌಡ್ಗೆ ಹೇಳಿ.
ಇಲ್ರಿ ತುಕಾನ, ಗೌಡ್ತ್ಯಾರು ದ್ರಾಕ್ಷಿ ಪಡ ನೋಡಿ ಬಂದ್ರು, ಇಲ್ಲೇ ಕುಂಡ್ರುನು ಒಂದ್ ಎರಡ್ ನಿಮಿಷ ಮಾತಾಡ್ಕೋತ ನಾ ಬರೀ ಮಾತಾಡ್ಕೋತ ಕೂತೀವ್ರಿ, ಏನೂ ಮಾಡಿಲ್ರಿ ನಾವು ತುಕಾಣ.
ಮಗನ ನಿನಗ ಕುಂದಿರ್ಲಕ್ ಹತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಟೆವನು, ವರ್ಷಕ್ಕೆ ಒಂದ್ ಲಕ್ಷ ರೂಪಾಯಿ ಪುಕಾಡ್ ಕೊಡ್ತೇವ ಮಗನ, ಹತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಟೆವು. ಇದನ್ನೆಲ್ಲ ದಂಡಿ ಹಿಡ್ದು ದಂಡಿತನ ಹಸನ್ ಮಾಡತ್ ಹೇಳಿ ಮಗನ ಆಕಿನ ಕರ್ಕೊಂಡ್ ಕೂತಿದಿ. ಈ ಇದು ಗೊತ್ತಾಯ್ತಂದ್ರ ನಮ್ ಗೌಡ್ಗ ನಿನ್ನ ಕಡ್ದು ನನ್ನ ರಂಜಾನ್ ಕೈಮಾಗ ನೇತಾಕ್ ಬಿಡ್ತಾನ ಮಗನ. ನಾ ನಮ್ ಗೌಡ್ಗೆ ಹೇಳಿ ಅವಾಗ ಬಡ್ಕೊಂಡಿ, ಇವ್ರನ್ನ ಈ ಕಡೆ ಕಳ್ಸ್ಬ್ಯಾಡ್ರಿ, ಹುಡುಗರು ಸರಿ ಇಲ್ಲ ಅಂದ್ರೆ ಕೇಳಿಲ್ಲ. ನಮ್ ಗೌಡ ಎಲ್ಲ ಇರ್ಲ ಅಂದ ಹಿಂಗಾಯ್ತು. ನಡ್ರಿ ನಡ್ರಿ ಮನಿ ಶನಿಯಾರದ್ರಿ. ಏಯ್ ಶಿಷ್ಯ ಮಗನ, ಏನ್ ನಡ್ಸಿವೋ ಆಟ? ಇಬ್ರು ಕೂಡಿ ಜೋಡಿಲೇ ಹೋಗ್ಲಕ್ಕೇನ್ ಮದಿ ಮಕ್ಳಾಗಿರ ಮಕ್ಕಳ್ರೆ? ಆ ನಿನ್ ದಗದ ಏನೈತಿ ಮಾಡೋದ್ ಬಿಟ್ಟು ಅಕ್ಕಿ ಜೋಡಿ ಅನ್ನು ನಿನ್ ದಗದ
ನಾ ಮೋಟ್ರ್ ಚಾಲೂ ಮಾಡಿ ಬರ್ತೇನ್ರಿ ತುಕಾಣಾರ.
ಆ ಕಡೆ ಐತೇನು ಮೋಟ್ರ್ ಚಾಲ ಮಾಡೋದು? ಮೋಟ್ರ್ ಡೇಬಿ ಆ ಕಡೆ ಮಗನ.
ಈ ಕಡೆ ಐತ್ರಿ,
ಮಗನ ಸ್ಕ್ಯಾನ್ ಮಾಡತ್ತೇನು ಬುಕ್ನ್ಯಾಗ?
ಇಲ್ಲೇ ಐತ್ರಿ ಮೋಟ್ರ್ ಡಬ್ಬಿ.
ಹೋಗ್ ಮಗನ, ಜೋಡಿಲೇ ಹೋತಾನ ಮಗ.
ಆಯ್ತ್ ಆಯ್ತ್ರಿ.
ಬಿಡ್ಲೇನೋ ಒಂದು ಮೂರ್ ಸುತ್ತ ಹಾಕಂಗ ನಡಿವಾ. ನೀ ಏನ್ ಅದಕ್ಕೆ ನಿನ್ಗೆ ಈ ಕಡೆ ಬರ್ಬೇಡ ಅಂದ್ರೆ ನಿಮ್ಮ ಅಪ್ಪ ಕೇಳಂಗಿಲ್ಲ, ಜಿಗದಾಡ್ತಾನ ನನ್ ಮ್ಯಾಗ. ನಾ ನಡಿ, ನೀ ಹೇಳ್ತಾನೇನು. ನನಗ್ ಗೊತ್ತಿತ್ತವಾ ಹಿಂಗೆಲ್ಲ ಆತಾವ ಅನ್ನೋದು. ಈಗಿನ ಕಾಲ್ಮಾನ್ದಾಗ ಸೂಕ್ಷ್ಮ ಭಾಳ ಐತಿ, ನೀವು ಕಲ್ತವ್ರೆಲ್ಲ ಇಟ್ ಮಾಡವ್ರೆ ಪಾಸಲ್ ಅನ್ನೋದು ನನಗೆ ಕೂನ್ ಐತಿ. ಆದ್ರ ನಿಮ್ಮ ಅಪ್ಪಾಗ ಹೇಳ್ರೆ ನಾ ಹೋಗಿ ಬರಕಿನಿ ಅಂದಿ, ಇಟ್ ಬಂದ್ ಇಟ್ ಕಾರ್ಬಾರ್ ಮಾಡಿದಿ. ಈ ನಡಿ ನೀ ಹೇಳ್ತಾನ, ಸೋಮವಾರ ಲಗ್ನ ಮಾಡಿ ಯಾದಿ ಮ್ಯಾಗ ಶಾದಿ ಮಾಡಿ ನಿನ್ನ ಮಂಗಳವಾರ ಗಾದಿ ಕೊಟ್ಟ ನಿನ್ನ ಗಂಡ ಮನೆಗೆ ಕಳಿಸಿ ಬಿಡ್ತಾನ. ಎಲ್ಲ ದತ್ತರ್ದಾಗ ಏರಿಸಿ ನಿಮ್ಮ ಅಪ್ಪನ ನೋಡಿ ನೀ ಹಿಂದಿನ ಹೆಂಗ ಆಟ ಆಡಿಸ್ತಾನ ಅವನು. ಹೇಳ್ದವ್ರ ಮಾತು ಕೇಳಂಗಿಲ್ರಿ, ಕಳಿಸ್ಬ್ಯಾಡ ಕಳಿಸ್ಬ್ಯಾಡ ಅಂದ್ರ ನಮ್ಮ ಮಾತು ಕೇಳಕ್ ಕಿಮ್ಮತ್ತಿಲ್ಲ. ನಡಿ ನಡಿ ನೀ.
ಅಕ್ಕ ಅಕ್ಕ I love you.
ಯಾರ್ಪಾ ಮಗನ ಈ ಟದಿ ಬರೋಣ I love you ಹೇಳ್ತಿ? ಆ ಚಿಪ್ಪಟ್ ಹಡ್ಸಿ ಮಗನ, ಚಿಪ್ಪಟ್ ಹಡ್ಸಿ ಮಗನ, ಈ ಟದಿ ಆಕಿನ ಕೂದಲಟ್ ಊದಿಲ್ಲ ಏನು ಏನ್ ನಡ್ಸಿದ ಆಟ ಇದನ್ನ? ಅಲ್ಲಿ ಒಬ್ಬನ ಕಳಿಸಿ ಬಂದನಂದ್ರ ನೀವೊಂದ್ ನಡ್ಸಿ ಒಂದ್ ಬಿಡೋತೇನ ಮೂರ್ ಸುತ್ತಾಕಂಗ.
ನೀ ಯಾವಪ್ಪ ಅಕ್ಕಿ ಕೇಳ್ರ ನೀ ಹಂಗ
ಆ ನಾ ಯಾರ ಮಗನ, ನಾ ಯಾರ ಅನ್ನೋದು ಹೇಳ ಮಗನ?
ಹೇಳ
ಚಸ್ಮಾ ತೆಗದ್ ಹೇಳು ಹಂಗತ್ ಹೇಳು.
ಹೆಂಗಾರ ಹೇಳ ನೋಡ್.
ಚಸ್ಮಾ ತೆಗದ ಹೇಳ್ತೀನಿ ನಿನಗ. ನೀ ಒಂದ್ ಹನ್ನೆರಡು ರೂಪಾಯಿ ಪ್ಯಾಕೆಟ್ ಒಂದ್ ಇತ್ತಂದ್ರ ಬರೋಬ್ಬರಿನೇ ಆತಿತ್ತ. ಆ ಏನೋ ಮಗನ, ಆ ಅಕ್ಕಿನ ನೋಡ್ತೇನ ಮಗನ?
ಯಾಕಪ್ಪ ಬಿಡ್ಲಾ ಕೈ ಬಿಡು.
ಬಿಟ್ಟಾನ್ ಬಿಟ್ನಂದ್ರ ಹಿಡಿ ಹಿಡಿ ತಂಗಿ ಇದನ್ನ ಮಗನ. ಇಟ್ಟದಿ ಒಂದ್ ಕುಡೋತೇನ ಏನ್ ಅಡೇ ಬಾಳ ಹಡ್ಸಿ ಮಗನ.
ಯಪ್ಪೋ ಅಕ್ಕ I love you.
ಅಲೇ ಮಾತತ್ ಯಾ ಮಗನ? ಮಗ ನನಗೆ ಆಟ ಹಚ್ಚಾನ ಮಗ, ಒಂದ್ ಬಿಟ್ನ ಬೀಗ್ರಿ ಆಡ್ತಾನ ಇಟ್ಟದಾನ ಮಗ, ಹುಡುಗ್ಬೇಕತ್ತ. ನಾವು ನನಗೆ ಸಿಕ್ಕಿಲ್ಲ, ನಾ ಎರಡು ಕೈಲಿ ಹೊಯ್ಕೊಳತ್ತೇನೆ ನಾವು. ನಡಿ.
ನೋಡ್ ತುಕ್ಕಣ್ಣ, ಅಪ್ಪನ್ ಮುಂದೆ ಏನು ಹೇಳಾಕ್ ಹೋಗ್ಬೇಡ, ಹೇಳಿದ್ರ ನೋಡ್ ಮತ್ ಬ್ಯಾರೇನ ಆಗತ್ತ.
ಹ್ಮ್ ನಾ ಏನು ಹೇಳುದಿಲ್ವಾ, ನಿಮ್ ಮರ್ಯಾದೆ ಬೇರೆ ಬೇಡ ಅಲ್ಲ, ನಮ್ ಮರ್ಯಾದೆ ಬೇರೆ ಅಲ್ಲ. ಅದಕ್ಕ ನಾ ಎಲ್ಲ ಬರೋಬ್ಬರಿ ಹಿಡಿಸ್ತಾನ ಹಾದಿ, ನೀ ನಡೀನಿ.
ಈಕಿ ಮನ್ಯಾಗ ಹೇಳ್ಬೇಡತ್ತಾಳ, ಇಲ್ಲಿ ಬಂದ ಡುಯೆಟ್ ಹಾಡ್ಲತ್ತಾಳ. ಡುಯೆಟ್ ಡುಯೆಟ್ ಹಾಡಬೇಡ, ಕಚ್ಪಿಚಿ ಇದು ಮಾಡ ಮಾಡ್ತೀನಿ ನೀನ್ ನಡಿ. ನೀ ಹ್ಞೂ ಅತ್ತ ನೀ ಹೇಳ್ದಂಗ ಹ್ಞೂ ಅಂದ್ ನಡೆಸ್ತ ನಡಿ ತಂಗಿ. ನೀ ಇನ್ನು ಒಟ್ಟ ಹೊರಗೆ ಬರ್ಲಾಕ್ ಹೋಗ್ಬೇಡ ತಂಗಿ. ಇನ್ನು ಒಟ್ಟ ಪುಸ್ತಕ ಕೊಡುವ ನಮ್ದ, ನೀ ನಡಿ ಮಳಗ ಗೌಡ್. ಇಲ್ಲ ಇಲ್ಲ, ನೀ ಹೋಗಿ ಹೋಗ್, ನೀ ನಾ ಎಲ್ಲ ಸುದ್ದಿ ಮಾಡ್ತೀನಿ ಹೋಗಿ ನೀ. ಹ್ಮ್ ಮತ್ತೇನ್ರಿ ಗೌಡ್ರ, ಆಗೋಳ್ ಬಿಲ್ಲೆಲ್ಲ ಹಚ್ಚಿನ್ರಿ. ಮತ್ತ ಆಗೋಳ್ ಪಗಾರ ಮಾಡಿದ್ ಇವತ್ತು ಹೊತ್ತು ಮುಣಿಗೆ ಅವ್ರ ಪಗಾರ ಬೇಡ್ಯಾರ್ರಿ.
ಹಾ,
ಅದನ್ನೆಲ್ಲ ಲೆಕ್ಕ ನೋಡ್ರಿ, ನೋಡಿ ನಮ್ ಪೇಮೆಂಟ್ ಮಾಡ್ರಿ.
ಯಾರ್ದು ಏನು ಹೆಚ್ಚಕ ಮಾಡಿಸಿಲ್ಲಲ್ಲ,
ಏ ಏನಿಲ್ಲ ಇಲ್ಲ, ಈ ಗೌಡಗೊಂದು ಅದೊಂದು ಸುದ್ದಿ ಹೇಳೋ ಬ್ಯಾಡ. ಹೇಳಿಂದ್ರ ಮಗ ಎದ್ದು ಬಂದು ಎದಿಗೆ ಒದ್ದಂದ್ರೆ ಏನ್ ಮಾಡೋದು? ಹೇಳ್ರು ಒತ್ಸ್ಕೋಬೇಕು, ಹೇಳಿಕ್ ಒತ್ಸ್ಕೋಬೇಕು. ಹೆಂಗಿದ್ರು ಒದ ಒದಾನಂದ ಬಳಕ ಇವ್ ಹೇಳೇ ಒತ್ಕೊಳ್ರಿ.
ಲೆಕ್ಕೆಲ್ಲ ಬರೋದ ಎಲ್ಲ ಓಕೆ ಐತಿ ತಗೋ.
ನೋಡ್ರಿ ಗೌಡ್ರ, ಒಂದ್ ನಿಮ್ಗೊಂದು ವಿಷಯ ಹೇಳ್ಬೇಕತ್ತನ.
ಹಾ ಹೇಳಲ್ಲ,
ಹೇಳಂದ್ರ ಹೊಡಿಬಾರ್ದ್ರಿ, ಒದಿಬಾರ್ದ್ರಿ. ಏನ ಬರೇ ಬಾಯಲ್ಲಿ ಅಟ್ಟೆ ಹೇಳ್ತನಂದ್ರ ನಾ ಹೇಳ್ತೇನ್ರಿ.
ಇದ್ಯಾನ್ ತಗದಿ ಹೊಸ ಕಾಯ್ದೆ?
ಕಾಯ್ದೆ ಇಲ್ರಿ, ಅದು ಹೇಳಬೇಕಾಗ್ಯದ್ರಿ. ಹೇಳ್ರುನು ಅದ್ ಹೆಂಗಂದ್ರ ರೀ, ವಿಷಯ ಹೆಂಗದಂದ್ರಿ, ಕರಗಾಸಿದ್ದಂಗ್ರಿ. ಹೊರಗ್ ಹೋದ್ರೂ ಕೊರಿತೈತ್ರಿ, ಒಳಗ್ ಬಂದ್ರು ಕೊರಿತೈತ್ರಿ, ಹಂಗದ್ರಿ.
ನೀ ಬಾಳ ಕುಯ್ಬೇಡ, ಡೈರೆಕ್ಟ್ ಹೇಳೋ ವಿಷಯ ಅಂತ.
ಏನಿಲ್ರಿ ವಿಷಯ,
ತುಕ್ಯ ಏನ್ ಹೇಳ್ತಿ ಮಾಡ ನೀ?
ನಾ ಹೇಳುದ್ ಕರೆ ಅದ್ರಿ ಗೌಡ್ರ. ನಿಮ್ ನಿಮ್ ಮಗಳ ಹಿಂಗ್ ಮಾಡ್ಯಾಳ ಅಂತ ಹೇಳಿ ಕರ್ಕೊಂಡ್ ಬಂದ್ ಮನ್ಯಾಗ ಬಿಟ್ಟನ್ರಿ.
ಆಕಿ ನನ್ನ ಮಗಳು, ನನ್ನ ಮಗಳ.
ಆಕಿ ನಿಮ್ ಮಗಳದಾಳ ಅಂತ ಹೇಳಿ ಆಕಿನ್ ಕರ್ಕೊಂಡ್ ಬಂದ್ ಮನ್ಯಾಗ ಬಿಟ್ಟನ್ರಿ. ಮತ್ತಾರ್ರಿ ಆಗಿದ್ರ ಆಕಿನ್ ತಗೊಂಡ್ ಓಡಿ ಹೋಗ್ಬಿಡ್ತೀನ್ರಿ ನಾ.
ತುಕ್ಯ
ತುಕ್ಯ ಅಲ್ರಿ ಗೌಡ್ರ, ನಿಮ್ ಮ್ಯಾಗಿನ ಅಭಿಮಾನಕ್ಕಾಗಿ ಹೇಳಕತ್ತನ್ರಿ. ನಿಮ್ ಮನ್ಯಾಗ ತಿಂದ ಅನ್ನದ ಋಣ ತೀರಿಸ್ಬೇಕಂತ ಹೇಳಿ ನಿಮ್ ಮನ್ಯಾಗ ಬಂದ್ ಹೇಳಕತ್ತನ್ರಿ. ಜೇರ್ ಕರ್ತಿದ್ ಸುಳ್ಳಾದ್ರ ನನ್ನ ನಿಂದ್ರಿಸಿ ಕಡ್ದ್ ಬಿಡ್ರಿ.
ತುಕ್ಯ ಯಾರವ?
ಯಾರಲ್ರಿ, ನಮ್ ಹೊಲ್ದಾಗ ತುಡಿ ದುಡಿಯು ಶಿರ್ಷ್ಯಾ.
ಆ ಮಂಗ್ಯನ ಮಗ
ಹಾ ಅವನೇ, ಅದೇ ಮಂಗ್ಯಾನ ಮಗನೇ. ಇದನ್ನೆಲ್ಲ ಮಂಗ್ಯಾನ ಆಟ ಮಾಡಿದ್ದ.
ತುಕ್ಯ, ನೀ ಯಾನ್ ಮಾತ್ ಗೊತ್ತಿಲ್ಲ, ಇನ್ನು ಐದು ಮಿನಿಟ್ನಾಗ ಅವ ಬಂದನ್ ಕಾಲ್ ತಾಗಿ ಬೀಳ್ಬೇಕು.
ಐದು ನಿಮಿಷ ಬ್ಯಾಡ್ರಿ, ಒಂದ ನಿಮಿಷನ್ಯಾಗ ತಂದ ಅವ್ನ ಇಲ್ಲಿ ನಿಮ್ ಕಾಲ್ ತಳಗ್ ಹೋಗಿತ್ತಾನ. ಅದನ್ನೆಲ್ಲ ಮಾಡೇ ಬಿಡ್ತಾನ.
ಮೊದಲ ಕೆಲಸ ಮಾಡು, ಹೋಗ್.
ನಡಿ. ಏ ಹುಡುಗ್ರ, ಇಲ್ಲಿ ಅದಾನ ಹಿಡ್ಕೋರ ಅವ್ರನ್ನ.
ಇಪ್ಪು ಇಪ್ಪು ಏನಾಯ್ತ್ರಿ?
ಇಲ್ಲಿ ಅದಾನ ಮಂಗ್ಯಾನ ಮಗ. ಈ ಮಂಗ್ಯಾನ ಮಗನ್ ತಗೊಂಡ್ ನಡ್ರಿ.
ಏನಾಯ್ತ್ರಿ?
ಹಾಕ್ರಿ ಮಗನ. ಅಲ್ಲೆಲ್ಲ ಬೆಂಕಿ ಹಚ್ಚಿದಿ, ಇಲ್ಲಿ ತಿರುಗಲಾತಿದ್ಯಾ ಮಗನ? ನಡಿ ನೀ.
ಗೌಡ್ರ ಗೌಡ್ರ ಗೌಡ್ರಿ ಗೌಡ್ರಿ. ಏ ಮಂಗೆ ಆಡ್ಸಿ ಮಕ್ಕಳ್ರಿ, ಅವನಿಗೆ ಹೋದ್ರಿ ನೀವ್ ಯಾಕೆ ಬೀಳ್ತೀರಿ? ಅವನಿಗೆ ಅಂಟ್ಕೊಂಡ್ರಿ ಏನ್ ಮಕ್ಕಳ್ರಿ? ಹೇಳ್ರಿ.
ನನ್ ಮಗಳು ಬೇಕೇನೋ ನಿನಗ? ನನ್ ಮಗಳು ಮಗ್ನ ನೀ ನನ್ ಕಾಲ್ ಕಸ ಆಗಕ್ಕೂ ಸಮಯ ಇಲ್ಲ ಅಂತದ್ರಲ್ಲಿ ನನ್ ಮಗಳ ಹಿಂದೆ ಬಿದ್ದಿದೇನೋ. ತುಕ್ಯ ರಾಡ್ ತಗೊಂಬಾ.
ಹೇಳ್ರಿ. ಏ ಹೋರ ಹುಡುಗ್ರ ತೊಂಬರ್ರಿ. ಗೌಡ್ರ ನೀವು ಬಿಡ್ರಿ, ಹುಡುಗರ್ನ ಹುಡುಗರ್ನ ಇಲ್ಲ ಹುಡುಗರ್ನ ಹುಡುಗರ್ನ ಎದಕ್ ಬಿಟ್ಟಾರಿ, ಅವ್ರೆಲ್ಲ ನೋಡ್ಕೋತಾರ, ನೀವು ಕೂತ್ ನೋಡ್ರಿ ಬರೀ.
ಬಿಡು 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 ಬಿಡ ಮಗನಿ ಬಿಡು.
ಏ ತೊಂಬರ್ರಿ ಈ ಕಡೆ ತೊಂಬರ್ರಿ ಆ ಮಗನ.
ಸಿರ್ಸು ಸಿರ್ಸು ಸಿರ್ಸು.